ಮೇನ್ ನಮ್ಮಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತೇಳಿ ವರದಿ ಆಗ್ತಾಯಿತ್ತು. ಅದನ್ನು ಸ್ವಲ್ಪ ವಿವರವಾಗಿ ಚರ್ಚೆ ಮಾಡೋಣ ಮತ್ತು ಏನೇನು ಮಾಡಬೇಕು, ಏನೇನು ಕ್ರಮ ವಹಿಸ್ಬೇಕು ಅನ್ನೋರಿಗೆಲ್ಲ ಸೂಚನೆ ಕೊಡಬೇಕು ಅಂತ ದೃಷ್ಟಿಯಿಂದ ಇವತ್ತು ಈ ಸಭೆ ಕರೆದಿದ್ದೆವು ನಾವು. ಅವ್ರು ಏನೇನು ಮಾಡಬೇಕು ಅಂತೇಳಿ ಸೂಚನೆ ಎಲ್ಲ ಕೊಟ್ಟಿದ್ದೇವೆ. ಸರ್ಕಾರದಿಂದ ಏನೇನು ಆಗಬೇಕು ಅಂತಕ್ಕಂಥದ್ದನ್ನು ಅದನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಕೆಲಸ ನಾವು ಮಾಡ್ತೇವೆ. ನಾವು ಒಟ್ಟಾರೆ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು, ಏನೋ ವ್ಯವಸ್ಥಿತವಾಗಿ ಕುಡಿಯೋ ನೀರು ಸಿಗಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಈ ಸಭೆ ಮಾಡಿದ್ದೀವಿ. ಅಧಿಕಾರಿಗಳಿಗೆ ಎಲ್ಲ ಸೂಚನೆಯನ್ನು ಸಹ ಕೊಟ್ಟಿದ್ದೀವಿ.
ಎಷ್ಟು ಗ್ರಾಮಗಳಲ್ಲಿ ಸಮಸ್ಯೆ ಇದೆ? ಕುಡಿಯೋ ನೀರಿನ ಸಮಸ್ಯೆ ಎಷ್ಟು ಗ್ರಾಮಗಳಲ್ಲಿ?
ಕುಡಿಯೋ ನೀರಿನ ಸಮಸ್ಯೆ ಈಗ ನಮ್ಮ ಹನೂರು ತಾಲೂಕಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಹನೂರು ತಾಲೂಕಲ್ಲಿ ಈಗ ಅವರು 3 ಪಂಚಾಯತ್ನಲ್ಲಿ 6 ಗ್ರಾಮಗಳಿಗೆ ನಾವು ಈಗ ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ 48 ಗ್ರಾಮಗಳಲ್ಲಿ ಇದು ಬರ್ಬೋದು ಅಂತಕ್ಕಂಥ ಒಂದು ಅಂದಾಜು ಮಾಡಿದ್ದಾರೆ ಅವರು. ಒಟ್ಟು 75 ಗ್ರಾಮಗಳು ನೀರಿನ ಅಭಾವ ಆಗ್ಬೋದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಅವ್ರದ್ದೊಂದು ಪಟ್ಟಿ ಮಾಡಿದ್ದಾರೆ. ಏನೇ ಆದರೂ ಅದೇ ಇದು ಏನೇ ಆದರೂ ಎಷ್ಟೇ ಗ್ರಾಮಗಳಿಗಾದರೂ ಅಷ್ಟೇ ಜನರಿಗೆ ಕುಡಿಯೋ ನೀರನ್ನು ಕೊಡಬೇಕು, ಅದು ಯಾವುದೇ ತೊಂದರೆ ಆಗದಾಗ ಮಾಡಬೇಕು ಅಂತೇಳಿ ನಾವು ಅವ್ರ ಸೂಚನೆ ಕೊಟ್ಟಿದ್ದೇವೆ.
ಅಂದರೆ ಸ್ಟ್ಯಾಟಿಸ್ಟಿಕ್ ಡೇಟಾ.
ಕುಡಿಯೋ ನೀರನ್ನ ತೊಂದರೆ ಆಗದಾಗ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು ಅಂತ ಸರ್ಕಾರ ಮಾಡಲೇಬೇಕು, ಅದನ್ನು ಮಾಡ್ತೀವಿ ನಾವು. ಸದ್ಯಕ್ಕೆ ಏನು ತೊಂದರೆ ಆದರೂ ಪರವಾಗಿಲ್ಲ, ಅಥವಾ ರಸ್ತೆ ಒಂದು 4 ತಿಂಗಳಾದ್ರೂ ಪರವಾಗಿಲ್ಲ, ಕುಡಿಯೋ ನೀರು ಕೊಡಬೇಕು, ಅದನ್ನು ಮಾಡ್ತೇವೆ ನಾವು. ಅದರಿಂದ ಅವ್ರ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಸೂಚನೆ ಕೊಡಬೇಕು ಎಲ್ಲ ಕೊಟ್ಟಿದ್ದೀವಿ, ಏನು ಮಾಡಬೇಕು ನಾವು ಮಾಡ್ತೇವೆ. ಸರ್ಕಾರದಿಂದ ಏನು ಸಹಾಯ ಬೇಕು ಅದನ್ನೆಲ್ಲ ಮಾಡಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ ಅದನ್ನ. ಮತ್ತು ಎರಡನೇದು, ನಮ್ಮಲ್ಲಿ ಒಂದು ರೋಗ ಕಾಣಿಸ್ಕೊಂಡಿದೆ, ಚರ್ಮ ರೋಗ ಗಂಟು ಅಂತೇಳಿ ಕಾಣಿಸ್ಕೊಂಡಿದೆ. ಯಾರು ನಮ್ಮ ಅಧಿಕಾರಿಗಳು ಎಲ್ಲ ಕ್ರಮವನ್ನು ತಗೊಂಡಿದ್ದಾರೆ. ಮತ್ತು ಆದರೂ ಸಹ ನಾವು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ಬೇಕೆಂದ್ರೆ ಇದು ಹರಡೋ ರೋಗ, ಇದು ಏನು ದನದಿಂದ ದನಕ್ಕೆ ದನದಿಂದ ದನಕ್ಕೆ ಹರಡುವಂಥ ರೋಗ ಇದು. ಅದಕ್ಕಾಗಿ ನಾವು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು ಅಂತ ವಹಿಸಿ ಒಂದು ಟೀಮ್ ಮಾಡಿಬಿಟ್ಟಿದ್ದೀವಿ. ಈಗ ನಾವು ಏನೀಗ ಹನೂರು ತಾಲೂಕಲ್ಲಿ ಕುರಟ್ಟಿ ಗ್ರಾಮದಲ್ಲಿ ಈಗ 6 ಕರುಗಳು ಸತ್ತೋಗಿದ್ದಾವೆ. ಈ ರೋಗ ಬಂದಿರೋದು ಕರುಗಳಿಗೆ. ನಾವು ಎಲ್ಲ ದನಗಳು ವ್ಯಾಕ್ಸಿನೇಷನ್ ಮಾಡಿದ್ದೀವಿ 3 ತಿಂಗಳಿಂದ. ಚರ್ಮಗಂಟು ರೋಗದ ವ್ಯಾಕ್ಸಿನೇಷನ್ ಎಲ್ಲ ಕಡೆ ಮಾಡಿದ್ದೀವಿ ನಾವು. ಈ ಕರುಗಳಿಗೆ ನಾವು ಮಾಡಲ್ಲ ನಾವು, ಯಾಕೆಂದರೆ ಅದು 3 ತಿಂಗಳಾಗತ್ತಾಗ ಅದಕ್ಕೆ ಮಾಡೋಕ್ಕಾಗಲ್ಲ. ಅದಕ್ಕೆ 3 ತಿಂಗಳಾದ ಮೇಲೆ ನಾವು ಅದಕ್ಕೆ ವ್ಯಾಕ್ಸಿನೇಷನ್ ಮಾಡ್ಬೋದು. ಈ ಸತ್ತೋಗಿರ್ತಕ್ಕಂಥ ಕರುಗಳು 3 ತಿಂಗಳು ಒಳಪಟ್ಟಂಥ ಕರುಗಳವು. ಅದರಿಂದ ಆದರೂ ನಾವೀಗ ಅದನ್ನು ಎಲ್ಲ ಅಲ್ಲಿ ರೈತರನ್ನೆಲ್ಲ ಸಂಪರ್ಕ ಮಾಡಿ ಎಲ್ಲದಕ್ಕೂ ವ್ಯಾಕ್ಸಿನೇಷನ್ ಸಂಪೂರ್ಣ ಈಗ ಒಂದು ಆ ಸುತ್ತಮುತ್ತ 10 ಕಿಲೋಮೀಟ್ರ್ ಅಂತರದಲ್ಲಿ ಎಷ್ಟು ಹಳ್ಳಿಗಳಿದ್ದಾವೆ ಕುರಟ್ಟಿ ಗ್ರಾಮದಲ್ಲಿ, ಎಲ್ಲ ಗ್ರಾಮ ಎಲ್ಲ ಹಳ್ಳಿಗಳಲ್ಲೂ ಹೋಗಿ ವ್ಯಾಕ್ಸಿನೇಷನ್ ಮಾಡಿದ್ದಾರೆ ಈಗ. ಮತ್ತು ಇದನ್ನು ಇಡೀ ಜಿಲ್ಲೆಯಲ್ಲಿ ಎಲ್ಲ ಮಾಡಬೇಕು, ಅದರ ಕ್ರಮ ತಗೋಬೇಕು ನೋಡಿ. ಇದಕ್ಕೆ ನಮ್ಮ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ಮಕ್ಕಾ ಮೂಡಿ ಎಲ್ಲ ರೀತಿ ಮಾರ್ಗದರ್ಶನ ಮಾಡಿ ಇದು ಹರಡದಾಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಕೆಲಸವನ್ನು ಅವ್ರು ಮಾಡ್ತಾರೆ.